Edens ನ್ಯೂಸ್ಗೆ ಸ್ವಾಗತ. ನಾನು ರಂಜಿತಾ ರೇವಣ್ಣ. ಎಸ್, ಪ್ರಜ್ವಲ್ ರೇವಣ್ಣ ಅಶ್ಲೀಲ ವಿಡಿಯೋ ಪ್ರಕರಣ, ದುಬೈಗೆ ಹಾರಿದ್ರ ಸಂಸದ ಪ್ರಜ್ವಲ್ ರೇಮ ರೇವಣ್ಣ ಎಂಬ ಪ್ರಶ್ನೆ ಕೂಡ ಮೂಡ್ತಾ ಇದೆ. ಬನ್ನಿ, ಈ ಬಗ್ಗೆ ಒಂದು breakingnews ಕೂಡ ಇದೆ. ಎಸ್, ದುಬೈಗೆ ಹಾರಿದ್ರ ಸಂಸದ ಪ್ರಜ್ವಲ್ ರೇವಣ್ಣ, ಹಾಸನದ ಸಂಸದ ಪ್ರಜ್ವಲ್ ರೇವಣ್ಣ ದುಬೈಗೆ ಹಾರಿದ್ರ ಎಂಬ ಪ್ರಶ್ನೆ ಕೂಡ ಬರ್ತಾ ಇದೆ. ಜರ್ಮನಿಯಿಂದ ದುಬೈಗೆ ಹಾರಿದಂತ ಪ್ರಜ್ವಲ್ ರೇವಣ್ಣ ಏನೋ ಜರ್ಮನಿಲಿದ್ದಾರೆ ಎಂಬ ಸುದ್ದಿ ಕೂಡ ಹರಿದಾಡ್ತಾ ಇತ್ತು. ಈಗ ದುಬೈಗೆ ಹಾರಿದ್ರ, ನಿನ್ನೆ ರಾತ್ರಿಯೇ ದುಬೈಗೆ ತೆರಳಿರುವಂತ ಪ್ರಜ್ವಲ್ ರೇವಣ್ಣ ಅವರು ಈಗಾಗಲೇ ವಿಚಾರಣೆಗೆ ಹಾಜರಾಗುವಂತ ಎಸ್ ಐ ಟಿ ನೋಟಿಸ್ ಕೂಡ ಕೊಟ್ಟಿದೆ ಪ್ರಜ್ವಲ್ ರೇವಣ್ಣ ಅವ್ರಿಗೆ. ಆದ್ರೆ ಏನು ಏಳು ದಿನ ಸಮ ಸಮಯಾವಕಾಶ ಬೇಕು ಅಂತ ಕೇಳಿದ್ರು ಪ್ರಜ್ವಲ್ ರೇವಣ್ಣ ಅವರ ವಕೀಲರ ಪರವಾಗಿ. ಆದ್ರೆ ಪ್ರಜ್ವಲ್ಗೆ ಕಾಲಾವಕಾಶ ನೀಡಲು ನಿರಾಕರಿಸಿದಂತ ಎಸ್ ಐ ಟಿ ಏನು ಇದಾದ ಬೆನ್ನಲ್ಲೇ ದುಬೈಗೆ ತೆರಳಿರುವಂತಹ ಪ್ರಜ್ವಲ್ ರೇವಣ್ಣ ಮತ್ತೊಂದೆಡೆ ವಿಡಿಯೋ ರಿಲೀಸ್ ಮಾಡಿದವನ ವಿರುದ್ಧ ಕೂಡ ಈಗ ಎಫ್ಐಆರ್ ನ ದಾಖಲು ಮಾಡಲಾಗಿದೆ. ಏನು ವಿಡಿಯೋ ರಿಲೀಸ್ ಮಾಡಿದ್ರು ಇವನ್ ಬಗ್ಗೆ ಇವ್ರ ಕುರಿತು ಕೂಡ ಎಫ್ಐಆರ್ ನ ದಾಖಲು ಮಾಡಲಾಗಿದೆ. ನವೀನ್ ಗೌಡ ವಿರುದ್ಧ ಎಫ್ಐಆರ್ ದಾಖಲಾಗಿರುವಂತದ್ದು. ನವೀನ್ ಗೌಡ ಜಮೀರ್ ಅಹಮದ್ ಆಪ್ತನಾಗಿದ್ನ ಎಂಬ ಪ್ರಶ್ನೆ ಕೂಡ ಇಲ್ಲಿ ಮೂಡ್ತಾ ಇರುವಂತದ್ದು. ಏನೋ ಜಮೀರ್ ಜೊತೆಗಿನ ನವೀನ್ ಗೌಡ ಫೋಟೋ ತುಂಬಾ viral ಕೂಡ ಆಗ್ತಾ ಇದೆ. ಏನೋ ಈ ಒಂದು ನವೀನ್ ಇದ್ರು ಒಂದು ವಿಡಿಯೋನ ರಿಲೀಸ್ ಮಾಡಿದಂತ ವ್ಯಕ್ತಿ, ಇವರಿಗೂ ಕೂಡ ಜಮೀರ್ ಅವ್ರಿಗೂ ಸಂಬಂಧ ಇತ್ತ. ಹಾಸನ ಸೈಬರ್ ಕ್ರೈಮ್ ಠಾಣೆಯಲ್ಲಿ ಎಫ್ಐಆರ್ ಕೂಡ ಈಗ ಆಲ್ರೆಡಿ ದಾಖಲಾಗಿರುವಂತದ್ದು. ಎಸ್, ಏನು ಪ್ರಜ್ವಲ್ ರೇವಣ್ಣ ಅಶ್ಲೀಲ ವಿಡಿಯೋ ಪ್ರಕರಣ, ಈಗ ಪ್ರಜ್ವಲ್ ರೇವಣ್ಣ ದುಬೈಗೆ ಹಾರಿದ್ರ, ಸಂಸದ ಪ್ರಜ್ವಲ್ ರೇವಣ್ಣ ದುಬೈಯಲ್ಲಿದ್ದಾರ ಎಂಬ ಪ್ರಶ್ನೆ ಕೂಡ ಬರ್ತಾ ಇದೆ. ದುಬೈಗೂ ಹೋಗಿದ್ದಾರೆ ನಿನ್ನೆ ರಾತ್ರಿ ಅನ್ನೋ ಮಾತು ಕೂಡ ಕೇಳಿ ಬರ್ತಾ ಇದೆ. ಇನ್ನು ಏನು ಜರ್ಮನಿಯಿಂದ ದುಬೈಗೆ ಹಾರಿದ್ರ ಪ್ರಜ್ವಲ್ ರೇವಣ್ಣ ಅನ್ನೋ ಒಂದು ಪ್ರಶ್ನೆ ಕೂಡ ಬರ್ತಾ ಇದೆ. ನಿನ್ನೆ ರಾತ್ರಿಯೇ ದುಬೈಗೆ ತೆರಳಿರುವಂತಹ ಪ್ರಜ್ವಲ್ ರೇವಣ್ಣ ಅವರು, ಹಾಸನ ಸಂಸದ ಪ್ರಜ್ವಲ್ ರೇವಣ್ಣಗೆ ಏನು ಆ ಈಗಾಗಲೇ ವಿಚಾರಣೆಗೆ ಹಾಜರಾಗುವಂತ ಎಸ್ ಐ ಟಿ ನೋಟಿಸ್ ಕೂಡ ಕೊಟ್ಟಿತ್ತು. ಆದ್ರೆ ಪ್ರಜ್ವಲ್ ರೇವಣ್ಣ ಅವರು ಏಳು ದಿನ ಸಮಯಾವಕಾಶ ಬೇಕು ಅಂತ ತಮ್ಮ ವಕೀಲರ ಪರವಾಗಿ ಆ ಒಂದು ಪತ್ರವನ್ನು ಕೂಡ ಸಲ್ಲಿಸಿದ್ರು. ಆದ್ರೆ ಏನು ಪ್ರಜ್ವಲ್ ರೇವಣ್ಣಗೆ ಕಾಲಾವಕಾಶ ನೀಡಲು ನಿರಾಕರಿಸಿ ನಿರಾಕರಿಸಿದಂತ ಎಸ್ ಐ ಟಿ ತಂಡ, ಇದಾದ ಬೆನ್ನಲ್ಲೇ ದುಬೈಗೆ ತೆರಳಿರುವಂತಹ ಪ್ರಜ್ವಲ್ ಮತ್ತೊಂದೆಡೆ ವಿಡಿಯೋ ರಿಲೀಸ್ ಮಾಡಿದವನ ವಿರುದ್ಧ ಕೂಡ ಈಗ ಆಲ್ರೆಡಿ ಎಫ್ಐಆರ್ ದಾಖಲಾಗಿರುವಂತದ್ದು. ಏನು ನವೀನ್ ಗೌಡ ಇದ್ದಾರೆ, ಇವರ ವಿರುದ್ಧ ಎಫ್ಐಆರ್ ಕೂಡ ದಾಖಲಾಗಿದೆ. ನವೀನ್ ಗೌಡ ಜಮೀರ್ ಅಹಮದ್ ಆಪ್ತನಾಗಿದ್ನ ಎಂಬ ಪ್ರಶ್ನೆ ಕೂಡ ಬರ್ತಾ ಇದೆ. ಏನಕ್ಕಂತ ಹೇಳಿದ್ರೆ ಜಮೀರ್ ಜೊತೆಗಿನ ಆ ನವೀನ್ ಗೌಡ ಫೋಟೋ ಏನಿದೆ ಇದು ಬಹಳಷ್ಟು viral ಕೂಡ ಆಗ್ತಾ ಇದೆ. ಹಾಸನ ಸೈಬರ್ ಕ್ರೈಮ್ ಠಾಣೆಯಲ್ಲಿ ಎಫ್ಐಆರ್ ಕೂಡ ದಾಖಲಾಗಿದೆ.
ಎಸ್, ಏನೋ ಹಾಸನ ಸಂಸದ ಪ್ರಜ್ವಲ್ ರೇವಣ್ಣ ಇದ್ರು. ಇವರ ಅಶ್ಲೀಲ ವಿಡಿಯೋ ಪ್ರಕರಣ ಎಲ್ಲ ಕೂಡ ಎಲ್ಲೆಡೆ ಬಹಳಷ್ಟು ಚರ್ಚೆಗೂ ಕಾರಣ ಆಗಿದೆ. ಇವಾಗ ಎಸ್ ಐ ಟಿ ಕೂಡ ಬಹಳಷ್ಟು ತನಿಖೆಯನ್ನು ಕೂಡ ಮಾಡ್ತಾ ಇದ್ದಾರೆ. ರಾಜ್ಯ ಸರ್ಕಾರ ಎಸ್ ಐ ಟಿಗೂ ಕೂಡ ಈ ಒಂದು ಪ್ರಕರಣವನ್ನ ಎಸ್ ಐ ಟಿಗೆ ನೀಡಿತ್ತು. ಈ ಒಂದು ವೇಳೆಯಲ್ಲಿ ಪ್ರಜ್ವಲ್ ರೇವಣ್ಣ ಆ ಏನು ವಿದೇಶಕ್ಕೆ ಹೋಗಿದ್ದಾರಾ, ವಿದೇಶಕ್ಕೆ ಹಾರಿದ್ದಾರಾ, ದುಬೈಗೆ ಹಾರಿದ್ರ, ಎಲ್ಲ ಪ್ರಶ್ನೆಗಳು ಕೂಡ ಮೂಡಿ ಬರ್ತಾ ಇತ್ತು. ಏನು ಈಗ ಆ ದುಬೈಗೆ ಹಾರಿದಂತ ಸಂಸದ್ ಪ್ರಜ್ವಲ್ ರೇವಣ್ಣ ಜರ್ಮನಿಯಿಂದ ನಿನ್ನೆ ರಾತ್ರಿ ಅಷ್ಟೇ ದುಬೈಗೆ ತೆರಳಿದ್ದಾರೆ, ದುಬೈಗೆ ಹೋಗಿದ್ದಾರೆ ಪ್ರಜ್ವಲ್ ರೇವಣ್ಣ ಎಂಬ ಮಾತು ಕೂಡ ಕೇಳಿ ಬರ್ತಾ ಇದೆ. ಈಗಾಗಲೇ ವಿಚಾರಣೆಗೂ ಕೂಡ ಹಾಜರಾಗುವಂತೆ ಎಸ್ ಐ ಟಿ ನೋಟಿಸ್ ಕೊಟ್ಟಿತ್ತು. ಆದ್ರೆ ಏನು ಪ್ರಜ್ವಲ್ ರೇವಣ್ಣ ಅವರಿದ್ದಾರೆ, ಇವರು ನನಗೆ ಈಗಲೇ ಹಾಜರಾಗಲು ಆಗಲ್ಲ, ನನಗೆ ಏಳು ದಿನ ಸಮಯಾವಕಾಶ ಬೇಕು ಅಂತ ಕೂಡ ಅವರ ವಕೀಲರ ಮೂಲಕ ಮನವಿ ಪತ್ರವನ್ನು ಕೊಟ್ಟಿದ್ರು. ಆದ್ರೆ ಏನು ಎಸ್ ಐ ಟಿ ತನಿಖಾ ತಂಡ ಇದೆ, ಈ ತಂಡ ಇದನ್ನ ನಿರಾಕರಿಸಿದ್ದಾರೆ. ಈ ಹಿನ್ನೆಲೆ ಆ ದುಬೈಗೆ ತೆರಳಿರುವಂತ ಪ್ರಜ್ವಲ್ ಈಗ ಏನು ಪ್ರಜ್ವಲ್ ಅಶ್ಲೀಲ ವಿಡಿಯೋ ಪ್ರಕರಣ ಎಲ್ಲ ಕೂಡ ಸದ್ದು ಮಾಡ್ತಾ ಇದೆ. ಈ ವಿಡಿಯೋನ ರಿಲೀಸ್ ಮಾಡಿದಂತ ನವೀನ್ ಗೌಡ ವಿರುದ್ಧ ಕೂಡ ಈಗ ಎಫ್ I R ನ ದಾಖಲು ಮಾಡಲಾಗಿದೆ. ಅವರು ಜಮೀರ್ ಅಹಮದ್ಗೆ ಆಪ್ತರಾಗಿದ್ರೆ ಅನ್ನೋ ಪ್ರಶ್ನೆ ಕೂಡ ಮೂಡ್ತಾ ಇದೆ. ಯಾಕೆಂದ್ರೆ ಏನೋ ಈ ನವೀನ್ ಗೌಡರವರು ಜಮೀರ್ ಜೊತೆಗೆ ಇದ್ದಂತ ಫೋಟೋ ಇತ್ತು, ಇದು ಬಹಳಷ್ಟು ವೈರಲ್ಗೆ ಈಗ ಕಾರಣವಾಗಿದೆ. ಒಂದು ಪ್ರಶ್ನೆ ಕೂಡ ಬರ್ತಾ ಇದೆ, ಆಪ್ತರಾಗಿದ್ರ ಅಂತ. ಏನು ನವೀನ್ ಗೌಡ ಮೇಲೂ ಕೂಡ ಈಗಾಗ್ಲೇ ಆ ಸೈಬರ್ ಕ್ರೈಮ್ ಇಂದ ಎಫ್ I R ಕೂಡ ದಾಖಲಾಗಿದೆ. ಇನ್ನು ಎಸ್ ಐ ಟಿ ನೋಟಿಸ್ ಕೊಟ್ಟಿದ್ರು ಕೂಡ ಹಾಜರಾಗುವಂತೆ ರೇವಣ್ಣ ಅವರು, ಪ್ರಜ್ವಲ್ ರೇವಣ್ಣ ಅವರು ಏನಿದ್ದಾರೆ ಏಳು ದಿನ ಕಾಲಾವಕಾಶ ಬೇಕು ಅಂತ ಕೂಡ ಕೇಳಿದ್ರು. ಆದ್ರೆ ಇವಾಗ ಎಸ್ ಐ ಟಿ ನಿರಾಕರಿಸಿದ್ದಾರೆ. ಇದರಲ್ಲೇ ದುಬೈಗೆ ತೆರಳಿದ್ದಾರೆ. ನೋಡ್ಬೇಕಾಗಿದೆ ಬರ್ತಾರಾ ಅಥವಾ ಯಾವ ರೀತಿ ತನಿಖೆ ನಡೆಯುತ್ತೆ ಅಂತ. ಬಾಗಲಕೋಟೆ ಜಿಲ್ಲೆಯ ವಿವಿಧೆಡೆ ಪ್ರಚಾರ ಕೈಗೊಂಡಿರುವ ಅಣ್ಣಾಮಲೈ ಜಮಖಂಡಿಯಲ್ಲಿ ಭರ್ಜರಿ ರೋಡ್ ಶೋ ನಡೆಸಿದ್ರು. ಇನ್ನು ಬಾಗಲಕೋಟೆ ಜಿಲ್ಲೆಯ ಜಮಖಂಡಿಯಲ್ಲಿ ಮತಬೇಟೆಗೆ ಇಳಿದ ಅಣ್ಣಾಮಲೈ ಕಟ್ಟಕೆರೆಯಿಂದ ಎಸ್ಆರ್ಎ ಕ್ಲಬ್ ವರೆಗೂ ಬಿಜೆಪಿ ಅಭ್ಯರ್ಥಿ ಪಿಸಿ ಗದ್ದಿಗೌಡ ಪರ ಪ್ರಚಾರವನ್ನ ಕೂಡ ನಡೆಸಿದ್ರು.
ಹಿಂಗ್ ಹಿಂಗ್ ಮಾಡಿ ಅಭಿ, ಅದು ಹಿಂಗ್ ಮಾಡಿ, ಸ್ವಲ್ಪ ಹಿಂಗ್ ಮಾಡಿ.
ಬರ್ತಾರೆ ಬರ್ತಾರೆ.
ಮೊದಲು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ತಮ್ಮ ಕೆಲಸವನ್ನ ಅಚ್ಚುಕಟ್ಟಾಗಿ ನಿರ್ವಹಿಸಲಿ ಎಂದು ಮಾಜಿ ಸಚಿವ ಎನ್ ಮಹೇಶ್ ಕುಟುಕಾರಿದ್ದಾರೆ. ಇನ್ನು ಹುಬ್ಬಳ್ಳಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಎನ್ ಮಹೇಶ್ ಮತ್ತು ಚಲವಾದಿ ನಾರಾಯಣಸ್ವಾಮಿ ಮುಖ್ಯಮಂತ್ರಿಯಾಗಿ ಏನು ಕೆಲಸ ಮಾಡಬೇಕು ಅದನ್ನ ಸಿದ್ದರಾಮಯ್ಯ ಮಾಡ್ತಿಲ್ಲ. ನಾನು ಸಮಾಜ, ಪೊಲೀಸು, ನ್ಯಾಯಾಲಯಕ್ಕೆ ಕೈ ಮುಗಿದು ಮನವಿ ಮಾಡ್ತೀನಿ, ವಿಡಿಯೋ ಹರಿದಾಡೋದು ಮೊದಲು ಬ್ಯಾನ್ ಮಾಡಿ ಎಂದು ಮನವಿಯನ್ನ ಮಾಡಿದ್ರು.
ಅನಂತ್ ಕುಮಾರ್ ಹೆಗ್ಡೆ ಅವರು ಇದನ್ನ ಮಾತಾಡಿದ್ರು. ಮಾತಾಡಿದ್ಮೇಲೆ ಪಾರ್ಲಿಮೆಂಟ್ ಅಲ್ಲಿ ಅವರಿಂದ ಕ್ಷಮೆ ಕೇಳಿಸಿದ್ದಾರೆ. ಅದಕ್ಕೆ ನಮ್ಮ ಹತ್ರ ದಾಖಲೆ ಇದೆ. ಅದಾದ್ಮೇಲೆ ಅವ್ರನ್ನ ಮಂತ್ರಿ ಸ್ಥಾನದಿಂದ ಕೆಳಗಡೆ ಇಳಿಸಿದ್ರು.
ಅಲ್ಲ, ಅದಾದ್ಮೇಲೆ ಎಷ್ಟು ಅದಾದ್ಮೇಲೆ ಎಷ್ಟು ಸಾರಿ ಮಾತಾಡಿದ್ದಾರೆ?
ಮತ್ತೆ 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 ಬರ್ತೀನಿ ಬರ್ತೀನಿ ಸರ್, ಮತ್ತೆ ಬರ್ತೀನಿ.
ಮೊನ್ನೆ ಚುನಾವಣೆ ಪೂರ್ವದಲ್ಲೂ ಮಾಡಿದ್ರು.
ಮೊನ್ನೆ ಚುನಾವಣೆಯಲ್ಲಿ ಎಸ್ ಮೊನ್ನೆ ಚುನಾವಣೆಯಲ್ಲಿ ಕೂಡ ಅದನ್ನ ಮಾತಾಡಿದ್ರು. ಈ ಸತಿ ಬದಲಾವಣೆ ಬಗ್ಗೆ ಮಾತಾಡ್ಲಿಲ್ಲ ಅವರು, ಅಮೆಂಡ್ಮೆಂಟ್ ಬಗ್ಗೆ, ತಿದ್ದುಪಡಿ ಬಗ್ಗೆ ಮಾತಾಡಿದ್ರು. ಆದ್ರೂ ಕೂಡ ಪಕ್ಷಕ್ಕೆ ಮುಜುಗರ ಅಂತ ಆದ್ಮೇಲೆ ಜನಮಾನಸದಲ್ಲಿ ಒಂದ್ ರೀತಿ ರಾಂಗ್ ಮೆಸೇಜ್, ನೆಗೆಟಿವ್ ಮೆಸೇಜ್ ಹೋಗ್ತಾ ಇದೆ ಅಂತ ಹೇಳಿ ಅವ್ರಿಗೆ ಇವತ್ತು ಟಿಕೆಟ್ ಕೊಟ್ಟಿಲ್ಲ. Is just fish out of water.
ಅಲ್ಲ, ವ್ಯಾಪಕ ವ್ಯಾಪಕವಾಗಿ ವಿರೋಧ ಆದ ನಂತರ ಅದು ಕ್ಷಮೆ ಕೇಳಿಸೋದು,
ಎಷ್ಟು ಪನಿಷ್ಮೆಂಟ್ ಇಲ್ಲ.
ಅಲ್ಲ, ಟಿಕೆಟ್
ಆಮೇಲೆ ಇದು ಮಾಡೋದೆಲ್ಲ ಅದು ಸ್ಟಾರ್ಟಿಂಗ್ ಏನು ಆಗೇ ಇಲ್ಲ.
ಕ್ಷಮೆ ಸರ್ ಸರ್ ಸಾರಿ ಸಾರಿ ಹೆಗ್ಡೆ ಅವರು ಕ್ಷಮೆ ಕೇಳಿದ್ದು ಎರಡ್ ಸಾವಿರದ ಹದಿನಾರಲ್ಲೇ. Sumitra Mahajan Sumitra Mahajan madam speaker ಆಗಿದ್ದಾಗ ಅವರು ಕ್ಷಮೆ ಕೇಳಿದ್ದಾರೆ.
ಮೇಲೆ
ಯಾರ ಮುಂದೆ? ಮಲ್ಲಿಕಾರ್ಜುನ್ ಖರ್ಗೆ ಅವರು ಆಗ ವಿರೋಧ ಪಕ್ಷ ವಿರೋಧ ಪಕ್ಷ ನಾಯಕರಾಗಿರ್ಲಿಲ್ಲ, ಅವರು ವಿರೋಧ ಪಕ್ಷದ ಮುಖಂಡರಾಗಿದ್ರು ಪಾರ್ಲಿಮೆಂಟ್ ಅಲ್ಲಿ. ಅವ್ರ ಮುಂದೆ ಕ್ಷಮೆ ಕೇಳಿದ್ದಾರೆ. ಇಡೀ ಸದನಕ್ಕೆ ನಾನು ಕ್ಷಮೆ ಕೇಳ್ತೀನಿ ಅಂತ ಹೇಳಿದ್ದಾರೆ. ಅದಾದ್ಮೇಲೆ ಅವ್ರನ್ನ ಮಂತ್ರಿಯಿಂದ ತೆಗೆದಿದ್ದಾರೆ. ಈಗಂತೂ is just a fish out of water. Bharatiya Janata ಪಾರ್ಟಿನಲ್ಲಿ ಯಾರೇ ತಪ್ಪು ಮಾಡಿದ್ರು ಅವ್ರಿಗೆ ಪನಿಷ್ಮೆಂಟ್ ಕೊಡ್ತಾರೆ.
ಸರ್, ಪನಿಷ್ಮೆಂಟ್ ಅಂದ್ರೆ ಟಿಕೆಟ್ ಕೊಟ್ಟಿಲ್ಲ ಅಷ್ಟೇ ಅವ್ರಿಗೆ. ಅದು ಬಿಟ್ಟು ಮತ್ತೆ ಏನು ಆ್ಯಕ್ಷನ್ ತೊಗೊಂಡಿಲ್ಲ ಅವ್ರ ಮೇಲೆ.
ಇನ್ನೇನ್ ಮಾಡ್ಬೇಕು ಇನ್ನೇನ್ ಮಾಡ್ಬೇಕು?
ಟಿಕೆಟ್ ಅಷ್ಟೇ ಕೊಟ್ಟಿಲ್ಲ. ಅಲ್ಲ, ಇನ್ನೂ ನಿಮ್ಮ ಪಕ್ಷದಲ್ಲೇ ಇದಾರಲ್ಲ ಸರ್ ಅವರು,
ಅಲ್ಲ
ಹೇಳಿದ್ರ ಅವರು
ಪಕ್ಷದಲ್ಲೇ ಇದಾರಲ್ಲ, ಅವ್ರ ಮೇಲೆ ಏನೋ ಕ್ರಮ ತೊಗೊಂಡಿದಾರ?
ಅಲ್ಲ ಇರ್ಲಿ, ಇನ್ನೇನ್ ಪನಿಷ್ಮೆಂಟ್ ಕೊಡಕ್ಕಾಗತ್ತೆ ಸರ್? ಹ್ಯಾಂಗ್
ಅಲ್ಲ,
ಇದೇ ಪನಿಷ್ಮೆಂಟ್.
ಕೊಡಕ್ಕಾಗತ್ತೆ ಇದಕ್ಕಿಂತ ದೊಡ್ಡ ಪನಿಷ್ಮೆಂಟ್ ಇನ್ನೇನು ಇಲ್ಲ.
ಪನಿಷ್ ಅಲ್ಲ ಸರ್, ಈಗ ಪನಿಷ್ಮೆಂಟ್ ಪನಿಷ್ಮೆಂಟ್ ಅಂದ್ರೆ ಈ ಪಕ್ಷದಲ್ಲಿದ್ದಾರೆ, ಅವ್ರ ಮೇಲೆ ಏನು ಕ್ರಮ ಕೈಗೊಂಡಿಲ್ಲ, ಟಿಕೆಟ್ ಕೊಟ್ಟಿಲ್ಲ.
ಇದೆಲ್ಲವೂ
ಅಲ್ಲಲ್ಲ
ಅಲ್ಲಿ ಅಲ್ಲೇ ವಿರೋಧ ವ್ಯಕ್ತ ಆದ್ಮೇಲೆ ಟಿಕೆಟ್ ಕೊಟ್ಟಿಲ್ಲ, ಬೇರೆದವ್ರು
ಕ್ರಮನೇಣ ನೀನ್.
ಅಲ್ಲ, ಇಷ್ಟು ಅವಕಾಶ ಇದೆ.
ಕೊಟ್ಟು ಇದಾಗಿದೆ.
ನೋಡಿ, ಅನಂತ್ ಕುಮಾರ್ ಹೆಗ್ಡೆ ಅವರು ಇದನ್ನ ಮಾತಾಡಿದ್ರು.
ಪಕ್ಷದವರನ್ನ ಹಾಸನಕ್ಕೆ ಕರೆದೊಯ್ದು ಸಂತ್ರಸ್ತರಿಗೆ ಧೈರ್ಯ ತುಂಬುವ ಕೆಲಸ ಅಶೋಕ್ ಮಾಡಲಿ ಎಂದು ಡಿಕೆ ಶಿವಕುಮಾರ್ ಹೇಳಿದ್ರು. ಏನು ಕಲಬುರಗಿಯಲ್ಲಿ ಇಂದು ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡಿದ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್, ಪ್ರಜ್ವಲ್ ರೇವಣ್ಣ ಲೈಂಗಿಕ ದುರಾಚಾರದ ಟೇಪ್ಗಳಲ್ಲಿ ಕಾಣುವ ಮಹಿಳೆಯರ ಬಗ್ಗೆ ಒಣ ಸಹಾನುಭೂತಿ ವ್ಯಕ್ತಪಡಿಸ್ತಾ ಇದ್ದಾರೆ ಹೊರತು ಅವರನ್ನ ಪತ್ತೆ ಮಾಡಿ ಧೈರ್ಯ ತುಂಬುವ ಕೆಲಸ ಮಾಡ್ತಿಲ್ಲ. ಒಬ್ಬ ವಿರೋಧ ಪಕ್ಷದ ನಾಯಕನಾಗಿ ಆರ್ ಅಶೋಕ್ ಮಾಡುವ ಮಾತು ಆಶ್ಚರ್ಯ ಹುಟ್ಟಿಸುತ್ತದೆ. ಇನ್ನು ಪ್ರಜ್ವಲ್ ರೇವಣ್ಣಗೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಕಾಂಗ್ರೆಸ್ ಬೆಂಬಲ ನೀಡಿದ್ದು ಸತ್ಯ. ಆದ್ರೆ ಈಗ ಅವರು ಯಾವ ಪಾರ್ಟಿಯ ಬೆಂಬಲದಿಂದ ಸ್ಪರ್ಧೆ ಮಾಡ್ತಿದ್ದಾರೆ, ಹೊಣೆಗಾರಿಕೆಯಿಂದ ನುಣುಚಿಕೊಳ್ಳುವುದು ಬೇಡ ಎಂದ್ರು. ಇನ್ನು ಪ್ರಜ್ವಲ್ ರೇವಣ್ಣ ವಿದೇಶಕ್ಕೆ ಹಾರಿ ಹೋಗಲು ಕಾಂಗ್ರೆಸ್ ನೆರವಾಗಿದೆ ಅಂತ ವಿಪಕ್ಷಗಳು ಆರೋಪ ಮಾಡ್ತಿದ್ದಾವಲ್ಲ ಎಂದಾಗ ಶಿವಕುಮಾರ್ ಈ ಪ್ರಶ್ನೆಗೆ ಗೃಹ ಸಚಿವರು ಉತ್ತರ ನೀಡ್ತಾರೆ ಎಂದು ಕೂಡ ಹೇಳಿಕೆಯನ್ನ ನೀಡಿದ್ದಾರೆ.
ನಾವು ಭಾಳ ಪಶ್ಚಾತ್ತಾಪವನ್ನು ಪಟ್ಟಿದ್ದೇವೆ. ಈಗ ನೋಡಿ, ಬಾಬುರಾವ್ ಬಾಬುರಾವ್ ಚಿಂಚೋಸರ್ ಇರಲಿಲ್ಲ, ರೇವು ನಾಯಕ್ ಇರಲಿಲ್ಲ, ಸೌದಿ ಇರಲಿಲ್ಲ, ಇವರು ನಮ್ಮ ಗುತ್ತೇದಾರ್ ಮಾಲ್ಕೆ ಗುತ್ತೇದಾರ್ ಇಲ್ಲ. ಅವರೆಲ್ಲ ಈಗ ವಾಪಸ್ಸು ಕಾಂಗ್ರೆಸ್ ಪಕ್ಷಕ್ಕೆ ನಾವು ಮಾಡಿದ ತಪ್ಪು ಅಂತ ತಿಳ್ಕೊಂಡು ಈಗ ವಾಪಸ್ ಸೇರ್ಕೊಂಡಿದ್ದಾರೆ. ಇದಲ್ಲದೆ ನೂರಾರು ಜನ ಕಾರ್ಯಕರ್ತರು ಮುಖಂಡಗಳೆಲ್ಲ ಸೇರಿದ್ದಾರೆ. ಇದಲ್ಲದೆ ನೈಂಟಿ ತ್ರೀ ಪರ್ಸೆಂಟ್ ನಮ್ಮ ಜನರಿಗೆ ಆ ಗ್ಯಾರಂಟಿ ತಲುಪಿದೆ. ಬಿ ಜೆ ಪಿ ಮಾಡಿದಂಥ ಕಾರ್ಯಕರ್ತರು, ಹೆಣ್ಮಕ್ಳು ಅವರೆಲ್ಲ ಉಪಯೋಗ ಪಡ್ತಾ ಇದ್ದಾರೆ. ನಮಗೆ ಬರೀ ಚೊಂಬು ಕೊಟ್ಬಿಟ್ರು ಬಿ ಜೆ ಪಿಯವರು, ಕಾಂಗ್ರೆಸ್ ಅವರು ಅಟ್ಲೀಸ್ಟ್ ನಮ್ಮ ಹೊಟ್ಟೆ ತುಂಬಂಗೆ ಮಾಡ್ತಾ ಇದ್ದಾರೆ. ಸಾಲ ಸಾಲ ಇಲ್ಲ ನಮಗೆ, ದಿನ ಕಷ್ಟನೋ ಸುಖನೋ ಜೀವನನ ಯಾವ ತೊಂದರೆ ಇಲ್ಲ ನಡೆಸ್ತಾ ಇದ್ದೀವಿ, ನಮ್ಮ ಮಕ್ಕಳು ವಿದ್ಯಾಭ್ಯಾಸ ಕೊಡ್ತಾ ಇದ್ದೀವಿ, ಸಂಸಾರ ನಡೆಸ್ತಾ ಇದ್ದೀವಿ ಅನ್ನೋದು ಎಲ್ಲರೂ ಕೂಡ ಮನವರಿಕೆ ಆಗಿದೆ. ಭಾಳ ಉತ್ಸಾಹ ಇದೆ. ಆಮೇಲೆ ನಮ್ಮ ಎಮ್ ಎಲ್ ಎ ಕ್ಯಾಂಡಿಡೇಟ್ ಕೂಡ ಒಂದು ಐವತ್ತು ಸಾವಿರ ಓಟಲ್ಲಿ ಗೆಲ್ತಾರೆ. ಅವರು ಎಮ್ ಎಲ್ ಎ ಅವರು ಹೇಳ್ಬಿಟ್ಟಿದ್ರಂತೆ, ಮಾಜಿ ಎಮ್ ಎಲ್ ಎ ಅವರು, ನಾನು ಇರೋದಿಲ್ಲ ಎರಡು ವರ್ಷ ನನ್ನ ಹತ್ರಕ್ಕೆ ಬರಬೇಡಿ ಅಂತ.
ಅದಕ್ಕೆ ಪಾಪ ಹದಿನೇಳು ಜನ ಕಾರ್ಪೊರೇಟರ್ಗಳು ಕೂಡ ಅವ್ರ ಎಲೆಕ್ಷನ್, ನಮ್ಮ ಎಲೆಕ್ಷನ್ ನೀವಿಲ್ಲ, ಈಗ ಯಾಕೆ ನಾವು ಮಾಡಬೇಕು ಅಂತ ಅವರು ಕೂಡ ಎಲ್ಲ ಬೇಜಾರು ಮಾಡ್ಕೊಂಡಿದ್ದಾರೆ. ಅಲ್ಲೊಂದು ಐವತ್ತು ಸಾವಿರ ಲೀಡರ್ ಗೆಲ್ತಾರೆ ಅನ್ನೋದು ನನಗೆ ವಾತಾವರಣ ಕಂಡಿದ್ದೇನೆ. ಸೊ ಯಾದಗಿರಿ, ಗುಲ್ಬರ್ಗ, ರಾಯಚೂರು, ಬಳ್ಳಾರಿ ಈ ಕಡೆ ಎಲ್ಲ ಏನು ಪ್ರವಾಸ ಮಾಡಿದ್ದೇವೆ, ನಿಜವಾಗ್ಲೂ ಭಾಳ ದೊಡ್ಡ ಶಕ್ತಿ ನನಗೆ ಬಂದಿದೆ. ಐದು ಸೀಟು ಕಲ್ಯಾಣ ಕರ್ನಾಟಕದಲ್ಲಿ ಗೆಲ್ತೀವಿ. ನಾಳೆ ಈಗ ಶಿವಮೊಗ್ಗ ಹೋಗ್ತಾ ಇದ್ದೀನಿ. ಶಿವಮೊಗ್ಗದಿಂದ ಬಾಗಲಕೋಟು ಬೇರೆ ಕಡೆ ಎಲ್ಲ ಬರ್ತಾ ಇದ್ದೀವಿ. ಅದಾದ್ಮೇಲೆ ನಾನು ತಿಳಿಸ್ತೀನಿ.
ಸರ್, ಈಗ ಪ್ರಜ್ವಲ್ ಪ್ರಜ್ವಲ್ ರೇವಣ್ಣ ಕೇಸಲ್ಲಿ ಸರ್ಕಾರನೇ ಯಾಕೆ ಸುಮ್ಮನೆ ಕೂತಿತ್ತು? ಅವಾಗ ಅರೆಸ್ಟ್ ಮಾಡಬೇಕಾಗಿತ್ತು. ಕೇಂದ್ರದ ಕಡೆ ಬಟ್ ಮಾಡ್ತಾ ಇದ್ದಾರೆ. ನಿಮ್ ಕೈ ನಿಮ್ ಕೈಲೇ ಆಗ್ಲಿ ಅಂದ್ರೆ ಬಿಟ್ಟು ಹೋಗಿ, ನಾವು ಅಧಿಕಾರ ಮಾಡ್ತೀವಿ ಅಂತ ಇವರು ಅಶೋಕ್ ಅವ್ರು ಹೇಳ್ತಾರೆ.
ಅಶೋಕ ಈಗ ಕಾನ್ಸ್ಟಿಟ್ಯೂಷನ್ ಪೋಸ್ಟ್ ಇಟ್ಕೊಂಡಿದ್ದಾರೆ. ಆ ಕಾನ್ಸ್ಟಿಟ್ಯೂಷನ್ ಪೋಸ್ಟ್ಗೆ ಏನು ಗೌರವ ಕೊಡಬೇಕು ಆ ಗೌರವ ಕೊಡಲಿ. ನಂಬರ್ ಒನ್. ವಿರೋಧ ಪಕ್ಷದ ನಾಯಕಾಗಿ ಸು ಒಬ್ಬ ಬಿ ಜೆ ಪಿ ಮಾತಾಡ್ತಾ ಇಲ್ಲ. ಏನು ಹರಿಹಾಯ್ತಾ ಇದ್ರು. ಯಾಕೆ ಏನಾಯ್ತು ಅವ್ರಿಗೆ? ಈ ಹೆಣ್ಮಕ್ಳು ಹೋಗಿ Ashoka being a leader of the opposition ಹೋಗ್ಬೇಕು, ಅವ್ರ ಪಾರ್ಟಿ ಪ್ರೆಸಿಡೆಂಟ್ ಕರ್ಕೊಂಡು ಹೋಗ್ಬೇಕು, ವಿಜಯನ್ ಕರ್ಕೊಂಡು ಹೋಗ್ಬೇಕು, ಶೋಭಕ್ಕನ್ ಕರ್ಕೊಂಡು ಹೋಗ್ಬೇಕು, ಆ ಸಿ ಟಿ ರವಿ ಕರ್ಕೊಂಡು ಹೋಗ್ಬೇಕು, ಆ ಸುನೀಲ್ ಕರ್ಕೊಂಡು ಹೋಗ್ಬೇಕು. ಅವರೆಲ್ಲ ಅವ್ರ ಪಾರ್ಟಿ ಲೀಡರ್ಗಳು ಯಾರ್ಯಾರು ಇದ್ದಾರೆ, ಸದಾನಂದ ಗೌಡ್ರು ಎಲ್ಲ ಬೇರೆ ಏರ್ ಯಾರೇ ಇರಲಿ ಅವರೆಲ್ಲ ಕರ್ಕೊಂಡೋಗಿ ಎಲ್ಲರ ಮನೆಯನ್ನು ಹುಡುಕಿ ಎಲ್ಲ ನೋಡ್ಕೊಂಡವ್ರೆಲ್ಲ ಫೋಟೋಗಳನ್ನ ಅವ್ರಿಗೆಲ್ಲ ಹೋಗಿ ಧೈರ್ಯ ತುಂಬುವಂಥ ಕೆಲಸ ಮಾಡಬೇಕು. ಕುಮಾರಸ್ವಾಮಿನೂ ಮಾಡಲಿ ಅಂತ ಹೇಳ್ತಾ ಇದ್ದೀನಿ. ದೇವೇಗೌಡರು ಹೋಗ್ಬೇಕು. ನಮ್ಗೆ ಹೆಣ್ಮಕ್ಳ ಬಗ್ಗೆ ಗೌರವ ಇದೆ ಅಂತ ಹೇಳ್ತಾರಲ್ಲ, ಅವರೆಲ್ಲ ಫೋಟೋಗ್ರಾಫ್ಸ್ ಎಲ್ಲ ಅವರ ಕಾರ್ಯಕರ್ತರು ಮತ್ತೊಂದಿರಲ್ಲ, ಅವರೆಲ್ಲ ಹೋಗಿ ಭೇಟಿ ಮಾಡಲಿ. ಯಾಕೆ ಭೇಟಿ ಮಾಡ್ತಾ ಇಲ್ಲ?
ಅಲ್ಲ, ಹಾಸನದಿಂದ ಹೋಗುವಾಗ ಯಾಕೆ ಬಿಟ್ರಿ ಅಂತ ಕೇಳಿದ್ರೆ ಅವಾಗ ಅರೆಸ್ಟ್ ಮಾಡ್ಬೇಕಾಗಿತ್ತು.
ಸಿ ನಿನ್ನೆ ರೀ ಅದನ್ನ ಹೋಮ್ ಮಿನಿಸ್ಟರ್ ಬರ್ತಾರೆ, ಈಗ ಹೋಮ್ ಮಿನಿಸ್ಟರ್ ಬರ್ತಾರೆ, ಹೋಮ್ ಮಿನಿಸ್ಟರ್ ಉತ್ತರ ಹೇಳ್ತಾರೆ. ನಾನು ಬಿ ಜೆ ಪಿ ಅವ್ರು ಕೇಳ್ತಾ ಇದ್ದೀನಿ, ಅವ್ರ ಪಾರ್ಟ್ನರ್ ತಾನೆ. ಪ್ರೈಮ್ ಮಿನಿಸ್ಟರ್ ಏನು ಹೇಳಿದ್ರು? ಆ ಕುಮಾರಸ್ವಾಮಿ ಹೇಳ್ತಾರೆ ಏನಕ್ಕೆ ಪ್ರೈಮ್ ಮಿನಿಸ್ಟರ್ ಯಾಕೆ ಹೇಳಿದ್ರು? ಪ್ರೈಮ್ ಮಿನಿಸ್ಟರ್ ಯಾಕೆ?
ಪರ್ಲ್ ದೂರ ಶಿಕ್ಷಣ ಕೇಂದ್ರ, Pearl Correspondence Institution, Bharat School of Institution ವತಿಯಿಂದ ದ್ವಿತೀಯ ಪಿಯುಸಿಯ ನೇರ ಪರೀಕ್ಷೆಯ ಸೌಲಭ್ಯ. ನೀವು ಹತ್ತನೇ ತರಗತಿಯ ನಂತರ ಶಿಕ್ಷಣದಿಂದ ವಂಚಿತರಾಗಿದ್ದೀರಾ? ಪ್ರಥಮ ಪಿಯುಸಿಯ ನಂತರ ಶಿಕ್ಷಣ ಮುಂದುವರೆಸಲು ಆಗಲಿಲ್ವಾ? ದ್ವಿತೀಯ ಪಿಯುಸಿ ಫೇಲ್ ಆಗಿದ್ದೀರಾ? ಡ್ರಾಪ್ಔಟ್ ಆಗಿದ್ದೀರಾ? ಚಿಂತಿಸಬೇಡಿ, ಇದೀಗ ಸುವರ್ಣ ಅವಕಾಶ. Bharat Institution of Schooling Education Karnataka ಸರ್ಕಾರದಿಂದ ಮಾನ್ಯತೆ ಪಡೆದಿದೆ. Approved and recognised by Government of Karnataka. ದ್ವಿತೀಯ ಪಿಯುಸಿಯ ನೇರ ಸೌಲಭ್ಯ ನಮ್ಮಲ್ಲಿ ಲಭ್ಯವಿರುತ್ತದೆ. ಸೌಲಭ್ಯಗಳು: ಎಲ್ಲ ಸರ್ಕಾರಿ ಹುದ್ದೆಗಳಿಗೆ ಅಪ್ಲೈ ಮಾಡಬಹುದು.
ಯಾವುದೇ ಖಾಸಗಿ, ಅನುದಾನಿತ, ಸರ್ಕಾರಿ ಪದವಿ ಕಾಲೇಜುಗಳಲ್ಲಿ ವಿದ್ಯಾಭ್ಯಾಸ ಮುಂದುವರೆಸಬಹುದು. ಅಂದರೆ ಯಾವುದೇ ಡಿಗ್ರಿ ಕಾಲೇಜುಗಳಲ್ಲಿ ಅಡ್ಮಿಷನ್ ಪಡೆಯಬಹುದು. ನಿಮ್ಮ ಪ್ರಮೋಷನ್ ಹುದ್ದೆಗಳಿಗೆ ಸಹಕಾರಿಯಾಗುತ್ತದೆ. ಎಲ್ಲ ಖಾಸಗಿ ಕಂಪನಿಗಳಲ್ಲಿ ಉದ್ಯೋಗದ ಅವಕಾಶ ಪಡೆಯಬಹುದು. ವಿಶೇಷ ಸೂಚನೆ: ನಮ್ಮಲ್ಲಿ ವಿದ್ಯಾರ್ಥಿಗಳು ಉತ್ತೀರ್ಣರಾಗಿ ಉದ್ಯೋಗದ ಅವಕಾಶಗಳನ್ನು ಪಡೆದಿರುತ್ತಾರೆ. ಹತ್ತನೇ ತರಗತಿ ನೇರ ಪರೀಕ್ಷೆ, ದ್ವಿತೀಯ ಪಿಯುಸಿ ನೇರ ಪರೀಕ್ಷೆ, BCom, B A, B B A, B S C, B C A, M Com, M B A, M A, M S C ಕೋರ್ಸ್ಗಳ ಅಡ್ಮಿಷನ್ ಓಪನ್ ಆಗಿದೆ. ಕೋರ್ಸ್ಗಳ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅಡ್ಮಿಷನ್ ಓಪನ್ ಆಗಿದೆ. ನೋಂದಾವಣಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂದು ಆರು ನಾಲ್ಕು ಒಂದು ಐದು ಒಂಬತ್ತು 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 ಒಂದು.
ಬಿಸಿಲು ಬರಬೇಡ ಅನ್ನಕ್ಕಾಗಿಲ್ಲ.
ಬರ್ತಾರೆ ಬರ್ತಾರೆ.
ಬಿಸಿಲು ಬಿಸಿಲು ಬರ್ತದ, ಬಿಸಿಲು ಬರಬೇಡ ಅನ್ನಕ್ಕಾಗಿಲ್ಲ.
ಒಂದು ಮಾಹಿತಿ ಸಿಕ್ಕಿದೆ. ಈ ನಿಟ್ಟಿನಲ್ಲಿ ಏನೇನೋ ಮಾತಾಡ್ತಾ ಇದ್ದಾರೆ ಅನ್ನೋ ಮಾತುಗಳನ್ನ ಕಾಂಗ್ರೆಸ್ ಎಲ್ಲ ಕಡೆ ಹೇಳ್ಕೊಂಡಿದ್ದಾರೆ.
ಅಣ್ಣ, ಇಲ್ಲ, ಕಾಂಗ್ರೆಸ್ ಒಂದವರು ಸೋತೋಗ್ತಾ ಇದಾರಣ್ಣ.
ಸಿದ್ದರಾಮಯ್ಯನವರು ಹೇಳ್ತಾ ಇದ್ದಾರೆ.
ಸೋತೋಗೋರು ಏನ್ ಬೇಕಾದ್ರೂ ಮಾತಾಡ್ತಾರೆ. ಏನೋ ಅವ್ರು ಡೆಸ್ಪರೇಷನ್ ಅಲ್ಲಿ ಇದ್ದಾರೆ, ಅವ್ರಿಗೆ ಮೀಡಿಯಾದಲ್ಲಿ ಇರಬೇಕು, ಏನೇನೋ ಮಾತಾಡ್ತಾರೆ. ನಾವು ಬಹಳ ಕ್ಲಿಯರ್ ಆಗಿದ್ದೀವಿ. ಹತ್ತು ವರ್ಷ ಕೆಲಸ ಮಾಡಿದ್ದೀವಿ, ಜನ ನೋಡ್ತಾ ಇದ್ದಾರೆ, ಜನ ನೋಡಿದರು. ಇನ್ನು ಐದು ವರ್ಷ ಮೋದಿಜಿ ಅವರು ಬೇಕು ಅಂತ ಜನ ಎಲ್ಲಾರು ಕೂಡ ತೀರ್ಮಾನ ಮಾಡಿದ್ದಾರೆ. ಫೇಸ್ ಒನ್ ಇರಬಹುದು, ಫೇಸ್ ಟು ಇರಬಹುದು, ಎಲ್ಲಾ ಕಡೆಯಲ್ಲಿ ಕೂಡ ಈ ಬಾರಿ ತಾವು ನೋಡಬಹುದು ನೂರ ತೊಂಬತ್ತು ಸೀಟ್ ಕಂಪ್ಲೀಟ್ ಆಯಿತು ಎಲೆಕ್ಷನ್. ಐನೂರ ನಲವತ್ತಿ ಮೂರನಲ್ಲಿ ಒನ್ ನೈಂಟಿ is completed. ಎಲ್ಲಾದಲ್ಲಿ ಕೂಡ ತಮಿಳುನಾಡು ಇರಬಹುದು, ಕೇರಳ ಇರಬಹುದು, ಎಲ್ಲಾ ಕಡೆಯಲ್ಲಿ ಕೂಡ ಈ ಬಾರಿ ಎನ್ ಡಿ ಎ ಒಂದು ದೊಡ್ಡ ಒಂದು ಉತ್ಸಾಹದಲ್ಲಿ ಜನ ಬೆಂಬಲ ಕೊಟ್ಟಿದ್ದಾರೆ. ಸೊ ಡೆಸ್ಪಿರೇಷನ್ ಅಲ್ಲಿ ಇರುವ ಕಾಂಗ್ರೆಸ್ ಏನು ಮಾತಾಡ್ತಾರೆ? ಯಾಕೆ ಅವ್ರು ರಾಯ್ಬರೇಲಿ, ಅಮೇಥಿ ಇನ್ನ ಸೀಟೇ ಡಿಕ್ಲೇರ್ ಮಾಡ್ಲಿಕ್ಕೆ ಆಗಿಲ್ಲ ಅಲ್ವಾ? ಅವರನ್ನ ಸೀಟ್ ಬಗ್ಗೆ ಮಾತಾಡುವುದು ಎಷ್ಟು? ಅಲ್ಲಿಗೆ ಅಲ್ಲಿರುವ ಕಾಂಗ್ರೆಸ್ ಅವರೇ ಹೋರಾಟ ಮಾಡ್ತಾ ಇದ್ದಾರೆ ಲಾಸ್ಟ್ ಮೂರು ದಿವಸ, ಕ್ಯಾಂಡಿಡೇಟ್ ಯಾರನ್ನು ಅನೌನ್ಸ್ ಮಾಡಿ. ಸೊ ಆ ಡೆಸ್ಪರೇಟ್ ಸ್ಟೇಜ್ ನಲ್ಲಿ ಕಾಂಗ್ರೆಸ್ ಇದೆ.
ಪ್ರಮುಖವಾಗಿ
ಟಾರ್ಗೆಟ್ ಮಾಡಿ ಮಾತಾಡ್ತಿರುವಂತದ್ದು ಬಿಜೆಪಿ ಅವರು.
ಇಲ್ಲ, ಅಮಿತ್ ಶಾ ಸಾಹೇಬ್ರು ಅದಕ್ಕೆ ಉತ್ತರವು ಕೊಟ್ಟಿದ್ದಾರೆ. ಕಾರಣ, ನಮ್ಮ ಪ್ರಕಾರ ಇಲ್ಲಿ ಸರ್ಕಾರದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ಎಸ್ ಐ ಟಿ ಅವ್ರ ಕಂಟ್ರೋಲ್ದಲ್ಲಿ ಇದೆ, ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರ ಕೈನಲ್ಲಿ ಇದೆ. ಸೊ ಏನ್ ಕ್ರಮ ಅವ್ರು ತಗೊಳ್ಬೇಕು ಅವ್ರು ತಗೊಳ್ಬೇಕು ಅಷ್ಟೇ. ಇದು ಯಾರು ಬಂದು ಅಡ್ಡಪಡಿಸ್ತಾ ಇದ್ದಾರೆ, ಯಾರು ಬಂದು ಕ್ರಮ ತಗೊಳ್ಬೇಕು ಬೇಡ ಅಂತ ಹೇಳ್ತಾ ಇದ್ದಾರೆ, ಯಾರು ಬಂದು ಅವ್ರಿಗೆ ಬಂದು ತೊಂದರೆ ಕೊಡ್ತಾ ಇದ್ದಾರೆ, ಇದು ಅಮಿತ್ ಶಾ ಸಾಹೇಬ್ರವರು ಬಹಳ ಕ್ಲಿಯರ್ ಆಗಿ ಡೆಲ್ಲಿದಲ್ಲಿ ಮೊನ್ನೆ ನಮ್ಮ ಪತ್ರಿಕೆ ಮಿತ್ರರ ಜೊತೆಗೆ ಮಾತಾಡುವಾಗ ಬಹಳ ಕ್ಲಿಯರ್ ಆಗಿ ಹೇಳಿದರು, ನಾವು ಎಲ್ಲಿ ಕೂಡ ನಾವು ಬರಲ್ಲ, ನೀವು ಸರ್ಕಾರ ನಿಮ್ಮಲ್ಲಿ ಇದೆ, ಪೊಲೀಸ್ ನಿಮ್ಮಲ್ಲಿ ಇದ್ದಾರೆ, ನೀವು ಏನ್ ಕಂಪ್ಲೇಂಟ್ ಬಂದಿತ್ತು ಆ ಕ್ರಮ ತಗೊಳ್ಳಿ, ನೀವು ಎಸ್ ಐ ಟಿ ನಿಮ್ಮಲ್ಲಿ ಇದೆ, ನೀವು ಕ್ರಮ ತಗೊಳ್ಳಿ, ಇದರಲ್ಲಿ ನಮಗೆ ಇದಕ್ಕೆ ಏನಿದೆ ಅಣ್ಣ?
ಇದು ಇದು ಬಿಜೆಪಿ ಮುಜುಗರ ತಂದು ಒಡ್ಡಲ್ವಾ ಸರ್ ಈ ಪ್ರಕರಣ?
ಅಣ್ಣ, ತಾವು ಒಂದು ವಿಷಯ ಅರ್ಥ ಮಾಡಿಕೊಳ್ಬೇಕಣ್ಣ, ಎಲೆಕ್ಷನ್ ಸಮಯದಲ್ಲಿ ಅಲ್ಲದೆ ಬೇರೆ ರೂಪದಲ್ಲಿ ಕೂಡ ಸಾಮಾನ್ಯವಾಗಿ ಜನಕ್ಕೆ ತೊಂದರೆ ಇದೆ, ಕಂಪ್ಲೇಂಟ್ ಕೊಟ್ಟೆ ಕೊಡ್ತಾರೆ. ಸೊ ಆ ಕಂಪ್ಲೇಂಟ್ ಎಲ್ಲ ಕೂಡ ಇನ್ವೆಸ್ಟಿಗೇಟ್ ಮಾಡ್ಲಿಕ್ಕೆ ಪೊಲೀಸ್ ಡಿಪಾರ್ಟ್ಮೆಂಟ್ ಇದೆ, ಅವ್ರು ಮಾಡಿಯೇ ಮಾಡ್ತಾರೆ. ಯಾರು ತಪ್ಪು ಮಾಡಿದಾರನ್ನ ಕೂಡ ಆಕ್ಷನ್ ತಗೊಳ್ಬೇಕು, ತಗೊಳ್ತಾರೆ. ಇದನ್ನಲ್ಲಿ ತಾವು ಒಂದು ವಿಷಯ ಅರ್ಥ ಮಾಡಿಕೊಳ್ಬೇಕು, ಈ ಇನ್ವೆಸ್ಟಿಗೇಷನ್ ತಡೆ ಮಾಡ್ಲಿಕ್ಕೆ, ಈ ಇನ್ವೆಸ್ಟಿಗೇಷನ್ ಮುಚ್ಚ ಹಾಕ್ಲಿಕ್ಕೆ ಮಾಡ್ಲಿಕ್ಕೆ ಬಿಜೆಪಿ ಏನ್ ಮಾಡ್ತಾ ಇದ್ದಾನೆ, ಏನು ಮಾಡ್ತಾ ಇಲ್ಲ. ಅದು ಜೆ ಡಿ ಎಸ್ ಪಕ್ಷದಲ್ಲಿ ಅವರು ಸಸ್ಪೆಂಡ್ ಮಾಡಿದ್ದಾರೆ, ಅವರು ಆಕ್ಷನ್ ತಗೊಂಡಿದ್ದಾರೆ. ಆ ಪ್ರಕಾರ ಎಸ್ ಐ ಟಿಗೆ ಬಂದು ಫುಲ್ ಕೋಆಪರೇಷನ್ ಕೊಡ್ತೀವಿ ಎಲ್ಲರೂ ಹೇಳಿದ್ದಾರೆ. ಆ ಪ್ರಕಾರ ಕೆಲಸ ಆಗ್ತಾ ಇದೆ. ಇವರು ಕೆಲಸ ಮಾಡಿ ತೋರಿಸ್ಬೇಕು. ಎಷ್ಟು ಕಂಪ್ಲೇಂಟ್ ಇದೆ ಎಲ್ಲಾ ಕಂಪ್ಲೇಂಟ್ ಕೂಡ ಸಂಪೂರ್ಣ ರೂಪದಲ್ಲಿ ಕ್ಲಿಯರ್ ಒಂದು ಪ್ರಾಸೆಸ್ ನಲ್ಲಿ ಅವ್ರು ಇನ್ವೆಸ್ಟಿಗೇಟ್ ಮಾಡಿ ಆಕ್ಷನ್ ತಗೊಳ್ಬೇಕು.
ಒಂದು ಮಾಹಿತಿ ಸಿಕ್ಕಿದೆ. ಈ ನಿಟ್ಟಿನಲ್ಲಿ ಏನೇನೋ ಮಾತಾಡ್ತಾ ಇದ್ದಾರೆ ಅನ್ನೋ ಮಾತುಗಳನ್ನ ಕಾಂಗ್ರೆಸ್ ಎಲ್ಲ ಕಡೆ ಹೇಳ್ಕೊಂಡಿದೆ.
ಅಣ್ಣ, ಇಲ್ಲ, ಕಾಂಗ್ರೆಸ್ ಬೇಕಾದ್ರೆ ಮಾತಾಡ್ತಾರೆ, ಏನೋ ಅವ್ರು ಡೆಸ್ಪರೇಷನ್ ಅಲ್ಲಿ ಇದ್ದಾರೆ, ಅವ್ರಿಗೆ ಮೀಡಿಯಾದಲ್ಲಿ ಇರಬೇಕು, ಏನೇನೋ ಮಾತಾಡ್ತಾರೆ.
ಎಸ್ಪೆಷಲಿ ಸಿದ್ದರಾಮಯ್ಯನವರು ಹೇಳ್ತಾ ಇದ್ದಾರೆ.
ನಾವು ಬಹಳ ಕ್ಲಿಯರ್ ಆಗಿದ್ದೀವಿ, ಹತ್ತು ವರ್ಷ ಕೆಲಸ ಮಾಡಿದ್ದೀವಿ, ಜನ ನೋಡ್ತಾ ಇದ್ದಾರೆ, ಜನ ನೋಡಿದರು. ಇನ್ನು ಐದು ವರ್ಷ ಮೋದಿಜಿ ಅವರು ಬೇಕು ಅಂತ ಜನ ಮಾಡಿದ್ದಾರೆ. ಫೇಸ್ ಒನ್ ಇರಬಹುದು, ಫೇಸ್ ಟೂ ಇರಬಹುದು, ಎಲ್ಲಾ ಕಡೆಯಲ್ಲಿ ಕೂಡ ಈ ಬಾರಿ ತಾವು ನೋಡಬಹುದು ನೂರ ತೊಂಬತ್ತು ಸೀಟ್ ಕಂಪ್ಲೀಟ್ ಆಯಿತು ಎಲೆಕ್ಷನ್. ಐನೂರ ನಲವತ್ತಿ ಮೂರನಲ್ಲಿ ಒನ್ ನೈಂಟಿ is completed. ಎಲ್ಲಾದಲ್ಲಿ ಕೂಡ ತಮಿಳುನಾಡು ಇರಬಹುದು, ಕೇರಳ ಇರಬಹುದು, ಎಲ್ಲಾ ಕಡೆಯಲ್ಲಿ ಕೂಡ ಈ ಬಾರಿ ಎನ್ ಡಿ ಎ ಒಂದು ದೊಡ್ಡ ಒಂದು ಉತ್ಸಾಹದಲ್ಲಿ ಜನ ಬೆಂಬಲ ಕೊಟ್ಟಿದ್ದಾರೆ. ಸೊ ಡೆಸ್ಪಿರೇಷನ್ ನಲ್ಲಿ ಇರುವ ಕಾಂಗ್ರೆಸ್ ಏನು ಮಾತಾಡ್ತಾರೆ? ಯಾಕೆ ಅವ್ರು ರಾಯ್ಬರೇಲಿ, ಅಮೇಥಿ ಇನ್ನ ಸೀಟೇ ಡಿಕ್ಲೇರ್ ಮಾಡ್ಲಿಕ್ಕೆ ಆಗಿಲ್ಲ ಅಲ್ವಾ? ಅವರನ್ನ ಸೀಟ್ ಬಗ್ಗೆ ಮಾತಾಡುವುದು ಎಷ್ಟು? ಅಲ್ಲಿಗೆ ಅಲ್ಲಿರುವ ಕಾಂಗ್ರೆಸ್ ಅವರೇ ಹೋರಾಟ ಮಾಡ್ತಾ ಇದ್ದಾರೆ ಲಾಸ್ಟ್ ಮೂರು ದಿವಸ, ಕ್ಯಾಂಡಿಡೇಟ್ ಯಾರನ್ನು ಅನೌನ್ಸ್ ಮಾಡಿ. ಸೊ ಆ ಡೆಸ್ಪರೇಟ್ ಸ್ಟೇಜ್ ನಲ್ಲಿ ಕಾಂಗ್ರೆಸ್ ಇದೆ.
ಪ್ರಮುಖವಾಗಿ ಪ್ರಜ್ವಲ್ ಟಾರ್ಗೆಟ್.